ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸಿಕ್ಸ್ಟಿ ಫೈವ್ ಇಂದಿನ ಸಂಚಿಕೆಯಲ್ಲಿ ಅದ್ವೈತು ಧರಿತ್ರಿ ಬಳಿ ಮುಕ್ತವಾಗಿ ಮಾತಾಡಿದ್ದು ನೋಡಿ ಅವನ ಸೈಲೆನ್ಸ್ ಧರಿತ್ರಿಗೆ ಭಯ ಹುಟ್ಟಿಸಿತು. ಮುಂದೆ ಅದ್ವೈತ್ ಮೌನ ಅವಳನ್ನು ಎದುರಿಸ್ತಿತ್ತು. ಯಾಕಂದರೆ ಅವನ ಮೌನ ತುಂಬ ದುಬಾರಿ. ಅವನು ಏನು ಮಾಡೋಕೆ ಹೊರಟಿದ್ದಾನೆ ಅನ್ನೋದನ್ನು ಸ್ವತಃ ಅವನ ಹೆಂಡತಿ ಧರಿತ್ರಿಗೂ ತಿಳಿದಿಲ್ಲ. ಪೂರ್ತಿ ಆಸ್ತಿ ಡಿವೈಡ್ ಮಾಡಿಕೊಂಡ ಪ್ರದೀಪ್ ಆಸ್ತಿ ಡಿವೈಡ್ ಆದ ಮೇಲೆ ತನ್ನ ಜೀವನ ತನ್ನದು ಎನ್ನುವಂತೆ ನೋಡಿಕೊಂಡರೆ ಮೊದಲೆಲ್ಲ ಆಸ್ತಿ ಆಸೆಗಾದರೂ ನೋಡ್ಕೊಳ್ತಿದ್ದ. ಬಟ್ ಈಗ ಅದು ಡಿವೈಡ್ ಆಗಿದ್ರಿಂದ ಪ್ರದೀಪ್ ಹೆಂಡತಿ ಶಿಲ್ಪ ತನ್ನ ವರಸೆ ಶುರು ಮಾಡಿದ್ಲು. ಒಂದು ವಾರಕ್ಕೆ ಅದ್ವೈತ್ ಅಪ್ಪ ಅಮ್ಮ ಜೀವನ ಮಾಡೋಕೆ ಕಷ್ಟಪಟ್ಟರು. ಈತ ಇವರು ಕೊಟ್ಟ ದುಡ್ಡು ಸಾಕಾಗಲ್ಲ, ಅವ್ರಿಗೆ ತಿನ್ನೋ ಚಪಲ, ತಿರುಗುವ ಆಸೆ. ಬಟ್ ಈಗ ದುಡ್ಡಿಲ್ಲ. ಮೊದಲು ಅದ್ವೈತ್ ಕೇಳಿದಷ್ಟು ಕೊಡ್ತಿದ್ದ. ಎಲ್ಲಾದರೂ ಹೋಗಬೇಕು ಅಂದರೆ ಬಸ್ ಚಾರ್ಜು, ಇವರ ಚಾರ್ಜ್ಗೆ ದುಡ್ಡು ಕೊಡೋನು. ಈಗ ಶಿವನು ಕೈ ಬಿಟ್ಟಿದ್ದಾನೆ. ಮೊದಲೆಲ್ಲ ಕೊಬ್ಬರಿ ಮಾರಿದ ದುಡ್ಡನ್ನು ಪ್ರತಿ ಅರ್ಧ ತಗೊಂಡ್ರೆ ಅದ್ವೈತ್ ಪಾಲಿನ ದುಡ್ಡನ್ನು ಶಿವರೇ ಇಟ್ಕೊಳ್ಳೋರು. ಬಟ್ ಈಗ ತೋಟಕ್ಕೆ ಕಾಲಿಡುವಂತಿಲ್ಲ. ಹಂಗಾಗಿದ್ರಿಂದ ಜೀವನ ಮಾಡೋಕೆ ತುಂಬ ಕಷ್ಟ ಆಗಿತ್ತು. ಅದ್ವೈತಮ್ಮ ಹೆಚ್ಚು ಕೆಲಸ ಮಾಡಿದವಳಲ್ಲ. ಈಗ ಮಕ್ಕಳ ಮೇಲಿನ ಹಠಕ್ಕೆ ಕೆಲಸಕ್ಕೆ ಹೋಗುವ ನಿರ್ಧಾರ ಮಾಡಿದ್ಲು. ಆದರೆ ಅಲ್ಲಿಯ ಹೊಲದ ಕೆಲಸ ಇವಳಿಗೆ ಆಗ್ತಿರ್ಲಿಲ್ಲ. ಮೊದಲೆಲ್ಲ ಕೆಲಸದವರಿಗೆ ಹೇಳಿ ಮಾಡಿಸುತ್ತಿದ್ರು. ಈಗ ತಾವು ಸರಿಸಮನಾಗಿ ಬೇಗ ಬೇಗ ಮಾಡೋಕೆ ಕಷ್ಟ ಆಗಿ ಬಯಸ್ಕೊಳ್ತಿದ್ಲು. ಇತ್ತ ಅದ್ವೈತಪ್ಪ ತಿಂಡಿ ಊಟ ಮಾಡಿ ಊರ ತುಂಬ ತಿರುಗಾಡಿ ಹರಟೆ ಹೊಡೆಯುತ್ತಿದ್ರು. ಈಗ ಹೆಂಡತಿಗೆ ಸಹಾಯ ಮಾಡಲು ತಾನು ಚಿಕ್ಕ ಪುಟ್ಟ ಕೆಲಸ ಮಾಡ್ತಿದ್ರು. ಇಡೀ ಏರಿಯಾ ತುಂಬ ಅವರಿಬ್ಬರದೇ ಟ್ರೆಂಡಿಂಗ್ ನ್ಯೂಸ್. ಥೂ ಅಂತ ತುಂಬಿದ ಗರ್ಭಿಣಿ ಹೆಣ್ಣನ್ನ ಸಾಯಿಸೋಕೆ ಹೋಗಿದ್ರಂತೆ ಎನ್ನುವ ಚುಚ್ಚು ಮಾತು ಈಗ ಇವರ ಕಿವಿಗೆ ನೇರವಾಗಿ ಬೀಳುವು. ಯಾವಾಗ ಅದ್ವೈತ್ ಇವರ ಕೈ ಬಿಟ್ನೋ ಅವರ ರಿಲೇಟಿವ್ಗಳು ಕೂಡ ಇವರಿಬ್ಬರನ್ನ ನೋಡಿ ಅಣಕಿಸೋದರ ಜೊತೆ ಜೊತೆಗೆ ದೊಡ್ಡವರು ಅನ್ನೋ ಮರ್ಯಾದೆ ಕೂಡ ಕೊಡ್ತಿರ್ಲಿಲ್ಲ. ಹಾಗಾಗಿತ್ತು ಇವರ ಪರಿಸ್ಥಿತಿ.
ಪ್ರದಿ ತನ್ನ ತಾಯಿ ತನ್ನ ಮಗಳಿಂದ ಇಂಥ ಒಂದು ಕೆಲಸ ಮಾಡಿಸಿದ್ದಾಳೆ ಎಂದು ಮಕ್ಕಳನ್ನು ಕೂಡ ಅವರ ಜೊತೆ ಮಾತಾಡಲು ಬಿಡ್ತಿರ್ಲಿಲ್ಲ. ಮಕ್ಕಳು ಇನ್ನೇನು ಇಂಥ ಬುದ್ಧಿ ಕಲಿತಾರೋ ಎಂದು. ಟೋಟಲಿ ಅದ್ವೈತ್ ದೂರ ಇಟ್ಟಿದ್ದೇ ಇಟ್ಟಿದ್ದು. ಅವರ ಅಪ್ಪ ಅಮ್ಮನಿಗೆ ಕೇವಲ ಹದಿನೈದು ದಿನಕ್ಕೆ ಜೀವನ ಸಾಕಾಗಿದೆ ಎನಿಸಿತು. ಪ್ರದಿ ಹೆಲ್ಪ್ ಮಾಡ್ತಿರ್ಲಿಲ್ಲ. ಅವನಂತೂ ಆಸ್ತಿಗಾಗಿನೇ ಚೆನ್ನಾಗಿದ್ದ. ಈಗ ಯಾಕೆ ಅವರ ಜೊತೆಗೆ ಚೆನ್ನಾಗಿರ್ತಾನೆ? ತಾವೇ ದುಡಿದು ತಾವೇ ಬೇಯಿಸ್ಕೊಂಡು ತಿನ್ನೋಕೆ ಆಗದೆ ಅವರವರೇ ಜಗಳ ಮಾಡಿಕೊಂಡು ಬೀದಿ ರಂಪ ಮಾಡ್ತಿದ್ರು. ಇತ್ತ ಧರಿತ್ರಿ ಮನೆಗೆ ಬಂದು ಸುಮಾರು ಒಂದು ತಿಂಗಳು. ಈಗ ಧರಿತ್ರಿ ಸ್ವಲ್ಪ ಮಟ್ಟಿಗೆ ಸುಧಾರಿಸಿದಳು. ತಾಯಿ ಮಗುವಿನ ಆರೈಕೆಗೆ ಪ್ರಭಾವತಿಯವರ ಜೊತೆಗೆ ಅದ್ವೈತ್ ಕೂಡ ಇರ್ತಿದ್ದ. ಹೆಂಡತಿನ ಹೂವಿನಲ್ಲಿ ಇಟ್ಟು ನೋಡ್ಕೊಳ್ಳುವಂತೆ ತುಂಬ ನಾಜೂಕಾಗಿ ನೋಡ್ಕೊಳ್ತಿದ್ದ. ಅವಳು ಇನ್ನೂ ಚೆನ್ನಾಗಿ ಹುಷಾರಾಗಬೇಕು ಎಂದು ಅವಳನ್ನು ಎದ್ದು ವಾಕ್ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ. ಅದ್ವೈತು ತಾನು ಕೊಟ್ಟ ಮಾತಿನಂತೆ ಧರಿತ್ರಿನ ರಾಣಿಯಂತೆ ನೋಡ್ಕೊಂಡ. ಬಟ್ ಧರಿತ್ರಿಗೆ ಅದ್ವೈತ ಅಪ್ಪ ಅಮ್ಮನ ಮನೆಯಲ್ಲಿ ನಡೆಯುವ ವಿಷಯನ ಸವಿತಾ ಬಂದು ಹೇಳೋರು. ಧರಿತ್ರಿ ಅವರಿಗೆ ಇಷ್ಟೊಂದು ನೋವು ಮಾಡೋದು ಸರಿಯಲ್ಲ. ಅವರು ಕೋಪದಲ್ಲಿ ಬೈಯುವ ಒಂದೊಂದು ಮಾತು ಒಮ್ಮೊಮ್ಮೆ ನಮಗೆ ಶಾಪವಾಗಿ ಬದಲಾಗುತ್ತೆ. ಯಾಕೆ ಬೇಕು ಅವೆಲ್ಲ? ಅವರ ಪಾಪ ಅವರನ್ನು ತಿನ್ನುತ್ತೆ. ಇವ್ರು ಯಾಕೆ ಇಷ್ಟು ನಿಷ್ಠುರವಾಗಿದ್ದಾರೆ ಎನ್ನುವುದು ಅವಳ ಮನಸ್ಸಿಗೆ ಕಾಡುವ ಪ್ರಶ್ನೆ. ಅಂದು ಹಬ್ಬದ ದಿನ ಊರೆಲ್ಲ ಹಬ್ಬದ ಸಂಭ್ರಮದಲ್ಲಿ ಇದ್ದರೆ ಅದ್ವೈತ ಅಪ್ಪ ಅಮ್ಮ ಒಂದು ಬಟ್ಟೆ ತಗೊಳಕ್ಕೂ ಗತಿ ಇಲ್ಲದೆ ಇದ್ದರೂ ಊಟಕ್ಕೇನು ತೊಂದರೆ ಇರ್ತಿರ್ಲಿಲ್ಲ. ಆದರೆ ಮಿಕ್ಕ ವಿಷಯಕ್ಕೆ ಅವರಿಗೆ ದುಡ್ಡು ಬೇಕಿತ್ತು. ಅದಕ್ಕೆ ಅವರು ಹೇಗಾದರೂ ಮಾಡಿ ಅದ್ವೈತ್ನ ಮೊದಲಿನ ಥರ ನೋಡ್ಕೊಳ್ಳೋ ಹಾಗೆ ಮನ ಒಲಿಸಬೇಕು ಎಂದುಕೊಂಡಿದ್ದರು. ಇತ್ತ ಧರಿತ್ರಿ ಇದರ ಬಗ್ಗೆ ಮಾತಾಡಬೇಕು ಎಂದು ಊಟ ಎಲ್ಲ ಮಾಡಿದ ಮೇಲೆ ಸುಮ್ಮನೆ ಯೋಚಿಸ್ತಿದ್ಲು. ಅದ್ವೈತು, ಯಾಕೆ ಚಿನ್ನಮ್ಮ ಮಲಗು, ಜಾಸ್ತಿ ಕೂತಿರ್ಬಾರ್ದಂತೆ ಅಮ್ಮ ಹೇಳಿಲ್ವಾ ಎಂದ. ಧರಿತ್ರಿ ಸುಮ್ಮನೆ ಸೈಲೆಂಟಾಗಿ ಕೂತಿದ್ಲು. ಅದ್ವೈತು ಅವಳ ಮುಂದೆ ಕೂತು ಯಾಕೋ ಎಂದ. ಧರಿತ್ರಿ ಅವನನ್ನು ತಬ್ಬಿ, ನಾನು ಹಾಸ್ಪಿಟಲ್ನಿಂದ ಬಂದಾಗಿದ್ದನು ಯಾವತ್ತೂ ನೀವು ಮನಸ್ಸು ಬಿಚ್ಚಿ ಮಾತಾಡಿದ, ನನಗೆ ಗೊತ್ತಾಗುತ್ತೆ ರೀ, ನಿಮ್ಮ ಮನಸ್ಸಿನ ಭಾರ ಇಳಿಸಿಕೊಳ್ಳಿ ಪ್ಲೀಸ್ ಎಂದಳು. ತನ್ನವಳು ಅಷ್ಟೊಂದು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದನ್ನು ನೋಡಿದ ಅದ್ವೈತು ಕಣ್ಣು ಮುಚ್ಚಿ ಏನಿಲ್ಲ ಎಂದರೂ ಅವನ ಧ್ವನಿಯಲ್ಲಿ ಶಿವರ್ ಆಗೋದನ್ನು ಗಮನಿಸಿದ ಹುಡುಗಿ, ನಿಜ ಹೇಳಿ, ನಿಮ್ಮ ನೋವು ಫ್ರಸ್ಟ್ರೇಷನ್ ಹೊರಗಾಕಿ, ನೀವು ಮೊದಲಿನ ಥರ ನಗು ನಗುತ್ತಾ ಇರ್ತಿಲ್ಲ, ಬರೀ ಕೋಪನೇ ತುಂಬಿರುತ್ತೆ ನಿಮ್ಮ ಕಣ್ಣಲ್ಲಿ ಎಂದಳು. ಅದ್ವೈತು ಬಿಡಿಸಿಕೊಳ್ಳೋಕೆ ಟ್ರೈ ಮಾಡಿ ಸೋತವನು ಇಷ್ಟು ದಿನ ತಡೆದಿದ್ದ ದುಃಖ ನೋವು ಎಲ್ಲ ಕಣ್ಣೀರಾಗಿ ಹೊರಬಂದು ಅವನೇ ಅವಳನ್ನು ಗಟ್ಟಿಯಾಗಿ ತಬ್ಬಿ ಚಿನ್ನಮ್ಮ ಎಂದು ಬಿಕ್ಕೋಕೆ ಶುರು ಮಾಡಿದ. ಧರಿತ್ರಿ ಅವರ ಮನಸ್ಸಲ್ಲಿ ಇರೋ ನೋವು ಹೊರಗಾಕಲಿ ಎಂದು ಸುಮ್ಮನಿದ್ದಳು. ತುಂಬ ಸಮಯ ಅವಳನ್ನು ತಬ್ಬಿದ ಹುಡುಗ ಎಲ್ಲ ನೋವನ್ನು ಹೊರಗಾಕಿ ತನ್ನ ಕಣ್ಣೀರನ್ನು ಒರೆಸಿಕೊಂಡು ಅವಳನ್ನು ಬಿಟ್ಟು ಅವಳ ಮಡಿಲಲ್ಲಿ ತಲೆ ಇಟ್ಟ. ಧರಿತ್ರಿ ಅವನ ತಲೆ ಸವರುತ್ತಾ ಸುಮ್ಮನೆ ಅವನನ್ನೇ ನೋಡುತ್ತಿದ್ಲು. ಅದ್ವೈತು ಅವಳ ಮುಖ ನೋಡಿ, ನಿನ್ನಷ್ಟು ಯಾರು ನನ್ನ ಅರ್ಥ ಮಾಡ್ಕೊಂಡಿಲ್ಲ ಕಣೋ ಎಂದ. ಧರಿತ್ರಿಗೆ ಗೊತ್ತಿತ್ತು ಅವನ ದುಃಖನೇ ಕೋಪವಾಗಿ ಬದಲಾಯಿಸಿ ಅವರ ಸ್ವಂತದವರ ಮೇಲೆ ರಿವೆಂಜ್ ತೀರಿಸಿಕೊಳ್ಳುತ್ತಿದ್ದಾನೆ ಎಂದು. ಅದ್ವೈತು ಎಂದು ಯಾರನ್ನೂ ದ್ವೇಷ ಮಾಡುವ ಹುಡುಗನೇ ಅಲ್ಲ. ಅವನಾಯಿತು ಅವನ ಕೆಲಸ ಆಯಿತು ಎನ್ನುವ ಅದ್ವೈತು. ಬಟ್ ಹೀಗೆ ಸಡನ್ ಆಗಿ ಎಲ್ಲರ ಮೇಲೂ ಹೀಗೆ ಕೋಪ ತೀರಿಸಿಕೊಳ್ಳುತ್ತಿದ್ದಾನೆ ಎಂದರೆ ಅದರ ಮೂಲ ಕಾರಣ ಅವನಿಗಾದ ದುಃಖ, ನೋವು. ಅದನ್ನು ಕಡಿಮೆ ಮಾಡಿದ್ರೆ ಅವನು ಖಂಡಿತ ಮೊದಲನೇ ಥರ ಆಗ್ತಾನೆ ಎಂದು ಗೊತ್ತಿತ್ತು ಹುಡುಗಿಗೆ. ಅದಕ್ಕೆ ಅವನು ಧರಿತ್ರಿ ಹತ್ತಿರ ತನ್ನ ನೋವು ಹೇಳಿಕೊಳ್ತಿರ್ಲಿಲ್ಲ. ಅವಳ ಜೊತೆಗೆ ಮಾತಾಡಿದ್ರೆ ಎಲ್ಲಿ ತನ್ನಲ್ಲಿದ್ದ ನೋವು ಹೊರಗಾಕಿ ಹಗುರಾದರೆ ಧರಿತ್ರಿಗೆ ನೋವು ಕೊಟ್ಟವರ ಮೇಲೆ ದ್ವೇಷ ಮಾಡೋಕೆ ಸಾಧ್ಯ ಇಲ್ಲ ಎಂದು ಅವಳಿಂದನೂ ದೂರ ಇರ್ತಿದ್ದ. ಈಗ ಧರಿತ್ರಿ ಎಲ್ಲ ಸರಿ ಮಾಡುವ ಹಂತದಲ್ಲಿ ಇದ್ದಳು. ಅದ್ವೈತು ಅವಳ ಕೈನ ತನ್ನ ಕೆನ್ನೆಗೆ ಒತ್ತಿ ಹಿಡಿದು, ಚಿನ್ನಮ್ಮ, ನೀನು ಯಾವತ್ತೂ ನನ್ನಿಂದ ದೂರ ಹೋಗಬೇಡ ಕಣೋ. ನೀನಿಲ್ಲದೆ ನನಗೆ ತುಂಬ ತುಂಬ ನೋವಾಗುತ್ತೆ. ನನಗೆ ಲೈಫೇ ಇಲ್ಲ ಚಿನ್ನಮ್ಮ ಎಂದ. ಧರಿತ್ರಿ, ನಿಮ್ಮ ಸೈಲೆಂಟು ಎಷ್ಟು ವೈಲೆಂಟ್ ಆಗಿರುತ್ತೆ ಅಂತ ಗೊತ್ತಾಗಿದೆ. ಸಾಕ್ಬಿಡ್ರಿ ಪಾಪ ಅವ್ರಿಗೆ ಕೊಟ್ಟ ಪನಿಷ್ಮೆಂಟ್ ಎಂದಳು. ಅದ್ವೈತು ಎದ್ದು ರೂಮ್ ಕಿಟಕಿಗೆ ಮುಖ ಮಾಡಿ ನಿಂತು, ಚಿನ್ನಮ್ಮ, ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಮಾತಿದೆ, ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು ಅಂತ. ಈಗ ಅದನ್ನೇ ಮಾಡ್ತಿರೋದು. ನಿನಗೆ ಗೊತ್ತಿಲ್ಲ ಚಿನ್ನಮ್ಮ, ಅವತ್ತು ಬಂದಿದ್ದ ಕೋಪಕ್ಕೆ ಅವರನ್ನು ಕೊಲ್ಲದೆ ಉಳಿಸಿದ್ದೀನಲ್ಲ, ಅದೇ ಹೆಚ್ಚು. ನೀನು ನನ್ನ ಮಗು ವಾಪಸ್ ಮತ್ತೆ ನನ್ನ ಲೈಫ್ಗೆ ಬರುತ್ತೀರೋ ಇಲ್ವೋ ಅಂತ ನೋವಲ್ಲೇ ಎಷ್ಟು ಒದ್ದಾಡಿದ್ದೀನಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನನಗೆ ಇಡೀ ಹಾಸ್ಪಿಟಲ್ ಕೇಳುವಷ್ಟು ಅರ್ಜಿ ನನ್ನ ದುಃಖನ ಹೊರಗಾಕ್ಬೇಕು ಅನ್ಸೋದು. ಯಾರನ್ನ ಕೇಳಿ ನೀನು ನನಗೆ ಬೇಕು ಅಂತ, ಯಾರ ಹತ್ರ ಹೇಳಿ ನೀನು ನನ್ನ ಲೈಫ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ. ನನ್ನವರಂತ ಹಿತ್ತಿದ್ದೆ ನಿನ್ನ ತವರು ಮನೆಯವರು, ಅವರೇ ನಿನ್ನ ಪರಿಸ್ಥಿತಿ ನೋಡಿ ದುಃಖದಲ್ಲಿ ಇದ್ದಾರೆ. ಇನ್ನು ನಾನು ನನ್ನ ದುಃಖ ಹೇಗೆ ಹೊರಗಾಕ್ಬೇಕಂತ ಗೊತ್ತಾಗ್ತಿರ್ಲಿಲ್ಲ.
ಆ ಪರಿಸ್ಥಿತಿನಲ್ಲಿ ನಿಜಕ್ಕೂ ಎಲ್ಲಿ ನಾನು ಹುಚ್ಚಾಗ್ಬಿಡ್ತೀನೋ ಅನ್ಸೋದು. ಅಕಸ್ಮಾತು ಅವತ್ತು ಹೆಚ್ಚು ಕಮ್ಮಿ ಆಗಿದ್ರೆ ನನ್ನ ಜೀವನ ಪೂರ್ತಿ ಮುಳುಗೋಗಿರೋದು. ನನ್ನ ಪಾಲಿನ ಸಂತೋಷ ಎಲ್ಲ ಅವತ್ತೇ ಸತ್ತೋಗಿರೋದು. ನನ್ನ ಎತ್ತವಳ ಹೊಟ್ಟೆ ಹುರಿಗೆ ನನ್ನ ಹೆಂಡ್ತಿನೇ ಬೇಕಾಗಿತ್ತ ಬಲಿಯಾಗೋಕೆ? ಅಷ್ಟೊಂದು ಇದ್ದಿದ್ರೆ ನನ್ನ ಮೇಲೆ ತೀರಿಸಬಹುದಿತ್ತು. ಆದರೆ ತುಂಬಿದ ಗರ್ಭಿಣಿ ನನ್ನ ಹೆಂಡತಿ ಮೇಲೆ ಹೀಗೆ ಹೊಟ್ಟೆ ಕಿಚ್ಚು ತೀರಿಸ್ಕೊಂಡ್ಲು ನೋಡು, ಅದು ಅದು ನನ್ನ ಕಣ್ಮುಂದೆ ನೋಡಿದಾಗ ಅವಳನ್ನು ಕೊಲೆ ಮಾಡುವಷ್ಟು ಕೋಪ ಬಂತು. ಬಟ್ ತಡೆದೆ. ಯಾಕಂದರೆ ಡಾಕ್ಟರ್ ಸ್ವಲ್ಪ ಮಟ್ಟಿಗೆ ನೀನು ರೆಸ್ಪಾನ್ಸ್ ಮಾಡ್ತಿದ್ಯಾ ಎಂದಿದ್ರು. ಎರಡು ಮಕ್ಕಳಿದ್ದಾವೆ, ಈಗ ನನ್ನ ಜವಾಬ್ದಾರಿ ನೀವು ಮೂರು ಜನ. ಹಾಗಾಗಿ ನಾನು ಕೊಂದು ಜೈಲಿಗೆ ಹೋದರೆ ನಿಮ್ಮನ್ನು ಯಾರು ನೋಡ್ಕೊಳ್ತಾರೆ? ನಾನು ಇದ್ದಾಗಲೇ ಹೀಗೆ ಮಾಡಿರೋರು ಮುಂದೆ ಇನ್ನೇಗೆ ಮಾಡ್ತಾರೆ ಅಂತ ಯೋಚಿಸಿ ಅವರಿಗೆ ನಾನು ಮಾತಿನ ಪೆಟ್ಟಲ್ಲ ದೊಣ್ಣೆ ಪೆಟ್ಟು ಕೊಡಬೇಕು ಅಂತ ಆಸ್ತಿ ಡಿವೈಡ್ ಮಾಡಿಸಿ ತನ್ನ ಪಾಲಿನ ಮನೆಯೊಂದು ಬಿಟ್ಟು ಇನ್ನು ಒಂದು ಕಾಯಿ ಕೂಡ ತಗೋಬಾರ್ದು ನನ್ನ ತೋಟದಲ್ಲಿ ಹಾಗೆ ಮಾಡಿದೆ. ಅವರಿಬ್ಬರಿಂದ ಒಂದೇ ಸಾವಿರ ಅಷ್ಟೇ ಕೊಡೋದು, ಇನ್ನು ಉಳಿದದಕ್ಕೆ ಅವರೇ ದುಡಿಬೇಕು. ಆಗಲೇ ಗೊತ್ತಾಗೋದು ಮೈ ಮುರಿದು ದುಡಿಯುವವರ ಕಷ್ಟ. ನಾನು ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ಕಷ್ಟಪಡುತ್ತಿದ್ದೆ ಅನ್ನೋದು ಗೊತ್ತಾಗಬೇಕು. ನಾನು ಕೆಲಸ ಮಾಡುವಾಗ ನನ್ನ ಮೇಲಿನ ಬಾಸ್ಗಳು ಹೇಗೆ ಬೈತಿದ್ರು ಹಾಗೆ ಅವರು ಉಗಿಸ್ಕೋಬೇಕು. ಊಟ ತಿಂಡಿಯೆಲ್ಲ ಸರಿಯಾದ ಸಮಯಕ್ಕೆ ಸಿಕ್ಕೋದಲ್ವಾ? ಅದಕ್ಕೆ ತಿಂದು ಏನು ಮಾಡೋದು ಅಂದರೆ ಕೂತಿದ್ದು ಬೇರೆಯವರ ಮನೆ ಹೇಗೆ ಹಾಳು ಮಾಡೋದು ಅನ್ಸೋದು ಅಲ್ವಾ? ಹೀಗೆ ನೋಡು, ಎರಡು ಟೈಮ್ ಅಡುಗೆ ಮಾಡಿಕೊಂಡು ತಿನ್ನೋಕೆ ಆಗ್ತಿಲ್ಲ ಮೈಗಲ್ಲಿ. ಅವಳು ಅದಕ್ಕೆ ಬೀದಿಲಿ ನಿಂತು ಜಗಳ ಮಾಡೋದು. ಈಗ ನೆಂಟರ ಮತ್ತೆ ಸುತ್ತಮುತ್ತಲಿನ ಜನಗಳ ನಿಜವಾದ ಬಣ್ಣ ಗೊತ್ತಾಗ್ತಿದೆ. ದುಡ್ಡು ಇಲ್ಲ ಅಂದರೆ ಯಾರೂ ಮೂಸೆ ನೋಡಲ್ಲ ಎಂದವನು ಕೋಪದಲ್ಲೇ, ನಿನಗೆ ಗೊತ್ತಿಲ್ಲ ಚಿನ್ನಮ್ಮ, ಇದೇ ನಮ್ಮ ರಿಲೇಟಿವ್ಗಳ ಜೊತೆಗೆ ಮೊದಲು ನಿನ್ನ ಬಗ್ಗೆ ಇಲ್ಲ ಸಲ್ಲದೆಲ್ಲ ಹೇಳ್ಕೊಂಡು ಮಾತಾಡ್ತಿದ್ರು. ಈಗ ಅವರ ಕಿರಾತಕ ಬುದ್ಧಿ ನೋಡಿ ಚೀತು ಅಂತಾರೆ. ಇನ್ನೂ ಏನು ಕಂಡಿದ್ಯಾ, ಇನ್ನು ಮುಂದೆ ಇದ್ದ ಹಬ್ಬ. ಅವ್ರಿಗೆ ನಮ್ಮ ಮನೆ ವಿಷಯನ ಬೇರೆಯವ್ರಿಗೆ ಹೇಳ್ಕೊಂಡು ಹಾಡ್ಕೊಳ್ಳೋದು ಅಂದರೆ ತುಂಬ ಇಷ್ಟ ಅಲ್ವಾ? ಮುಂದೆ ನೋಡು ಎಂದು ತನ್ನ ಮೀಸೆ ತಿರುಗಿಸಿ ಮೀಸೆ ಮರೆಯಲ್ಲಿ ಒಂದು ನಗು ಮೂಡಿಸ್ದ. ಧರಿತ್ರಿ ಅವನ ಮಾತು ಕೇಳಿ ಶಾಕ್ ಆಗಿದ್ಲು. ಕಾರಣ, ನಾನು ಮದುವೆ ಆದಾಗ ಇದ್ದ ಅದ್ವೈತು ಇವರೇನಾ ಎನ್ನುವಂತೆ ದೊಡ್ಡ ಕಣ್ಬಿಟ್ಟು ಅವನನ್ನೇ ನೋಡ್ತಿದ್ಲು.
ಅದ್ವೈತು ಅವಳ ಕಡೆ ತಿರುಗಿ, ಟಿಕ್ ಫಾರ್ ಟ್ಯಾಗ್ ಅಂತ ಹೇಳ್ತಾರಲ್ಲ ಹಾಗೆ ಚಿನ್ನಮ್ಮ, ಮೊದಲೆಲ್ಲ ನನ್ನ ಮುಂದೆನೇ ಮಾತಾಡೋರು, ನಾನು ಎಲುಬಿಲ್ಲದ ನಾಲ್ಗೆ ಅಂತ ಸುಮ್ಮನಾಗ್ತಿದ್ದೆ. ಬಟ್ ಈಗ ಅದಕ್ಕೆಲ್ಲ ಬಡ್ಡಿ ಸಮೇತ ಕಕ್ಕಿಸ್ತೀನಿ ಎಂದ. ಧರಿತ್ರಿ ರೀ ಎಂದಳು ಏನೋ ಹೇಳೋಕೆ. ಬಟ್ ಅದ್ವೈತು ಅವಳ ಮಾತು ತಡೆಯುತ್ತಾ, ನೀನು ಏನು ಹೇಳೋಕೆ ಬರ್ತಿದ್ಯಾ ಅನ್ನೋದು ಗೊತ್ತಿದೆ ಚಿನ್ನಮ್ಮ, ಬಟ್ ಇದನ್ನು ನಾನು ಇಲ್ಲಿಗೆ ನಿಲ್ಲಿಸಲ್ಲ ಎಂದ ಒಂದು ಹುಬ್ಬು ಮೇಲೆ ಮಾಡಿ. ಧರಿತ್ರಿ, ನೀವು ತುಂಬ ಕೆಟ್ಟವರಾಗಿದ್ದೀರಾ ಎಂದಳು ಮೂತಿ ತಿರುಗಿಸಿ. ಅದ್ವೈತು ಅವಳ ಪಕ್ಕ ಕೂತು ಅವಳ ಮೊಗವನ್ನು ತಿರುಗಿಸ್ಕೊಂಡು, ಇಲ್ಲ ಕಣೋ, ನನ್ನ ಹೆಂಡತಿ ತಂಟೆಗೆ ಬಂದರೆ ಈ ಅದ್ವೈತು ಯಾರನ್ನ ಬೇಕಾದರೂ ಪನಿಷ್ ಮಾಡ್ತಾನೆ, ಹಾಗೆ ಯಾವ ಹಂತಕ್ಕಾದರೂ ಹೋಗ್ತಾನೆ ಅನ್ನೋದನ್ನು ಇಲ್ಲಿರೋರಿಗೆ ಗೊತ್ತು ಮಾಡಿಸ್ಬೇಕು, ಅದಕ್ಕೆ ಇದು ಸರಿಯಾದ ಸಮಯ ಎಂದ. ಧರಿತ್ರಿ, ಅವರು ನೊಂದು ಶಾಪ ಹಾಕಿದ್ರೆ ಒಳ್ಳೇದಾಗಲ್ಲ ರೀ ಎಂದಳು ಬೇಸರದ ಮುಖ ಮಾಡಿ. ಅದ್ವೈತು, ಚಿನ್ನಮ್ಮ, ನೀನೇ ಹೇಳಿದಂತೆ ಹಾಗಿದ್ರೆ ಅವ್ರಿಗೆ ಈಗ ಆಗುತ್ತಿರೋದು ನಿನ್ನ ನನ್ನ ಶಾಪದ ಫಲ. ಆಗೊನ್ನೋಕೆ ಹೋದರೆ ಅವರು ಪಾಪಿಗಳು, ಹುಟ್ಟಿಸಿದ ಮಕ್ಕಳನ್ನು ಕಂಡವರ ಮನೇಲಿ ಹಾಕಿ ಚೆನ್ನಾಗಿದ್ರು, ಮದುವೆ ಮಾಡಲಿಲ್ಲ, ಮೊಮ್ಮಕ್ಕಳ ಲಾಲನೆ ಪಾಲನೆ ಮಾಡಲಿಲ್ಲ, ನಿನ್ನ ಬಾಯಿ ತುಂಬ ಬೈದಿದ್ದಾರೆ. ಇದನ್ನೆಲ್ಲ ಲೆಕ್ಕ ಹಾಕಿದ್ರೆ ಅವರು ದೊಡ್ಡ ಪಾಪಿಗಳು. ಶಾಪ ಹಾಕೋರಿಗೂ ಒಂದು ಯೋಗ್ಯತೆ ಅಂತ ಇರುತ್ತೆ, ಅದು ಅವ್ರಿಗಿಲ್ಲ. ನೀನು ಇದಕ್ಕೆಲ್ಲ ಹೆದರಬೇಡ, ನಾವು ಮಾಡಿದ ಪುಣ್ಯ ನಮ್ಮನ್ನು ಕಾಯುತ್ತೆ, ಅವರ ಕರ್ಮ ಅವರನ್ನು ಹಿಂಬಾಲಿಸುತ್ತೆ. ನಿನ್ನ ಭಾಷೆಯಲ್ಲಿ ಹೇಳಬೇಕಂದ್ರೆ ಕರ್ಮ ರಿಟರ್ನ್ಸ್ ಅಂತ ಎಂದ ಮುಗುಳ್ನಗುತ್ತಾ. ಇತ್ತ ಇಬ್ಬರು ಅಪ್ಪ ಅಮ್ಮ ಜಗಳ ಮಾಡುತ್ತಾ ಹೊಡೆದಾಡುತ್ತಿದ್ದುದನ್ನು ಪ್ರತಿ ನೋಡಿ ಸಾಕಾಗಿ ಇಬ್ಬರ ಮೇಲೂ ಕೈ ಮಾಡಿ ಮನೆ ಒಳಗೆ ಕೂಡಾಕಿದ್ದ. ಪ್ರತಿ ಬಾರಿಯಂತೆ ಪ್ರತಿ ಅದ್ವೈತ್ ಬಂದು ಕೇಳ್ತಾನೆ ಎಂದುಕೊಂಡಿದ್ದ. ಬಟ್ ಅದ್ವೈತ್ಗೆ ವಿಷಯ ಗೊತ್ತಾಗಿದ್ರು ಬಂದು ನೋಡಲೂ ಇಲ್ಲ. ಹಾಗೆ ಪ್ರತಿನ ಯಾಕೆ ಹೀಗೆ ಮಾಡ್ತಿದ್ಯಾ ಅಂತ ಕಾಲ್ ಮಾಡಿ ಕೂಡ ಬೈಲಿಲ್ಲ. ಪ್ರತಿಗೆ ಇವನು ದ್ವೇಷ ಮಾಡೋಕೆ ನಿಂತರೆ ಯಾರನ್ನೂ ನೋಡಲ್ಲ, ಅಷ್ಟು ಹಠ ಅಣ್ಣನದು ಎಂದು ಒಂದು ಕ್ಷಣ ಅದ್ವೈತ್ ಕೋಪದ ಮುಖ ನೆನೆದು ಹುಗುಳು ನುಂಗ್ದ. ಧರಿತ್ರಿ ಮುಖ ನೋಡುತ್ತಿದ್ದ ಅದ್ವೈತ್, ನೀನು ಚಿಂತೆ ಮಾಡಬೇಡ, ನೀನಿನ್ ಮುಂದೆ ಒಬ್ಬರಲ್ಲ ಇಬ್ಬರಲ್ಲ ಮೂರು ಮೂರು ಜನನ ಸಾಕಬೇಕು, ಚೆನ್ನಾಗಿ ನೋಡ್ಕೋಬೇಕು, ಪ್ರೀತಿ ಮಾಡಬೇಕು, ಅದಕ್ಕೆ ನೀನು ಖುಷಿಯಾಗಿರ್ಬೇಕು ಎಂದ. ಧರಿತ್ರಿ, ಅಲ್ಲ ರೀ, ನೀವು ಯಾಕೆ ಎಲ್ಲ ಮರೆತು ಮೊದಲಿನ ಥರ ಅವರಿಗೆ ಅಟ್ಲೀಸ್ಟ್ ಐದು ಸಾವಿರ ಆದರೂ ಕೊಡಬಾರ್ದು ಎಂದಳು ಮುಖ ಸಣ್ಣ ಮಾಡಿ. ಅದ್ವೈತು ಧರಿತ್ರಿ ಮಗನ ಬೊಗಸೆಯಲ್ಲಿ ಹಿಡಿದು, ನೀನು ಹೀಗೆ ಕೂತಿದ್ರೆ ಸೊಂಟ ನೋವಾಗತ್ತೆ, ಮಲಗು, ಇಲ್ಲ ನನಗೆ ಏನೋ ಬೇಕು ಕೊಡು ಎಂದು ಅವಳ ಮುಖದ ಮುಂದೆ ಬಾಗಿದ. ಧರಿತ್ರಿ ನಿಮ್ಮನ್ನ ಎಂದು ತುಟಿ ಕಚ್ಚಿ ಹೋಗ್ರಿ ಎಂದು ದೂಡಿ ಸುಮ್ಮನೆ ಮಲಗಿದ್ರು ಅದ್ವೈತು ಅವಳ ಮುಚ್ಚಿದ ಕಣ್ಣು ನೋಡಿ ಮನದಲ್ಲೇ, ನಿನಗೆ ನೋವು ಮಾಡಿ ನನ್ನಿಂದ ನಿನ್ನ ದೂರ ಮಾಡೋಕ್ಕೆ ಪ್ರಯತ್ನ ಮಾಡಿದವರಿಗೆ ಬದುಕಿದ್ದಾಗಲೇ ನರಕ ತೋರಿಸೋವರೆಗೂ ನನಗೆ ನೆಮ್ಮದಿ ಇಲ್ಲ ಚಿನ್ನಮ್ಮ ಎಂದುಕೊಂಡ. ಮುಂದೆ ಅದ್ವೈತ ಅಮ್ಮ ತನ್ನ ಮಗನ ಮುಂದೆ ನಿನಗೆ ನಾನು ತುಂಬ ದ್ರೋಹ ಮಾಡಿದ್ದೇನೆ ಎಂದು ಕೈ ಮುಗಿದರೂ ಬಗ್ಗದ ಹುಡುಗನನ್ನು ನಾನು ಯಾವಾಗಲೂ ನಾಟಕ ಮಾಡಿದ್ರೂ ಸುಮ್ಮನಾಗುತ್ತಿದ್ದ, ಆದರೆ ಈಗ ನಿಜಕ್ಕೂ ಕ್ಷಮೆ ಕೇಳ್ತಿದ್ದೀನಿ ಎಂದು ಅಳತಿದ್ಲು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.